Hi hello, welcome to my channel. ಯಾರೆಲ್ಲ ಭಾಗ ಒಂದರಿಂದ ಭಾಗ ಐದರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮಧುರ ಮಿಲನ ಭಾಗ ಆರು. ಆರ್ ಕೆ ರಾವ್ ಅವರ ಕಚೇರಿಯಲ್ಲಿ ಕುಳಿತು ಮಾತನಾಡುತ್ತಿದ್ದಾನೆ ಸಿದ್ಧಾರ್ಥ್. ಸರ್, ಅವತ್ತು ತನ್ವೀರ್ ಬಗ್ಗೆ ತಿಳಿಯೋಕೆ ರಸಲ್ ಮಾರ್ಕೆಟ್ಗೆ ಹೋಗಿದ್ದೆ. ಆತನ ಮನೆ ಅಲ್ಲೇ ಎಲ್ಲೋ ಹತ್ತಿರದಲ್ಲೇ ಇತ್ತು ಅಂತ ತಿಳಿದು ಹೋಗಿದ್ದೆ. ಆದರೆ ಅವನ ಮನೆಗೆ ಬೀಗ ಜಡಿಯಲಾಗಿತ್ತು. ಹಾಗಾಗಿ ಹತ್ತಿರವೇ ಇದ್ದ ಮಾರುಕಟ್ಟೆಗೆ ತೆರಳಿದ್ದ. ಅವನ ಬಗ್ಗೆ ವಿಚಾರಿಸಿದಾಗ ಎಲ್ಲರೂ ತಮಗೆ ಗೊತ್ತಿಲ್ಲ ಎಂದೇ ಹೇಳಿದರು. ಒಬ್ಬ ಮಾತ್ರ ಅನುಮಾನಾಸ್ಪದಕವಾಗಿ ಕಂಡುಬಂದ. ತನಗೆ ಗೊತ್ತಿಲ್ಲ ಎಂದು ಸನ್ನೆ ಮಾಡಿದರೂ ಅವನ ಮುಖಚಹರೆ ಬೇರೆಯದೇನನ್ನೋ ಹೇಳುತ್ತಿತ್ತು. ಆತ ತನ್ವೀರ್ ಬಗ್ಗೆ ಏನು ತಿಳಿದುಕೊಂಡಿದ್ದ ಅನ್ನುವುದು ಸ್ಪಷ್ಟವಾಗಿತ್ತು. ಹಾಗಾಗಿ ಅಂದು ಸುಮ್ಮನೆ ಬಂದೆನಾದರೂ ಮಾರನೇ ದಿನದಿಂದ ಅವನನ್ನ ಹಿಂಬಾಲಿಸತೊಡಗಿದ್ದೆ. ಅವನ ಬಳಿ ತನ್ವೀರ್ ಹಲವಾರು ಬಾರಿ ಗಾಡಿ ರಿಪೇರಿಗೆಂದು ಹೋಗುತ್ತಿದ್ದ. ಇವನ ಮುಖಾಂತರ ತನ್ವೀರ್ಗೆ ಕೇಳ್ತಾ ತೋರಿದ್ದಾರೆ ಅನ್ನೋದು ಅನುಮಾನ. ಜೊತೆಗೆ ಇವನು ಪದೇ ಪದೇ ಒಂದು ಮನೆಯ ಬಳಿ ಹೋಗಿ ಬರುವುದು ಮಾಡುತ್ತಿದ್ದ. ಆ ಮನೆಯಲ್ಲಿ ಯಾರಿದ್ದಾರೆಂದು ನೋಡಿದಾಗ ಒಂದು ಮಗು ಮತ್ತೆ ಹೆಂಗಸು ಇದ್ದರು. ಬಹುಶಃ ಅವನ ಪರಿವಾರದವರಿರಬೇಕು ಅಥವಾ ಇನ್ಯಾರೋ. ಇವನ ಬಗ್ಗೆ ಹೆಚ್ಚಿಗೆ ನಿಗಾ ಇಟ್ಟರೆ ಇನ್ನೂ ಜಾಸ್ತಿ ಮಾಹಿತಿ ಸಿಗ್ಬೋದು ಅನ್ನೋದು ನನ್ನ ಅಭಿಪ್ರಾಯ ಸರ್. ತಾನು ಕಲೆ ಹಾಕಿದ್ದ ಅಷ್ಟೂ ಮಾಹಿತಿಯ ಬಗ್ಗೆ ರಾಮಕೃಷ್ಣರಾವ್ ಬಳಿ ವರದಿ ನೀಡಿದ್ದ ಸಿದ್ಧಾರ್ಥ್. ಹೋ, ಹೀಗೇನು? ಸಾಕಷ್ಟು ಮಾಹಿತಿಯನ್ನ ಸ್ವಲ್ಪ ಸಮಯದಲ್ಲೇ ತಿಳಿದುಕೊಂಡಿದ್ದೀರಿ. ಬ್ರಿಲಿಯಂಟ್ ಕಣೋ. ಹಾ ಸಿದ್ದು, ಒಂದು ಮರತೆ ನೋಡಿ. ತನ್ವೀರ್ ಆ ಫೈಲ್ ಕೊಟ್ಟಿದ್ದ ಅಲ್ವಾ? ಅದರಲ್ಲಿ ಚಿತ್ಕಲಾ ಕ್ರಿಯೇಷನ್ಸ್ ಮತ್ತು ಅವರ ಜೊತೆಗೆ ಟೈಅಪ್ ಆಗಿರುವ ಇತರೆ ಕಂಪನಿಗಳು ಸೇರಿ ಮಾಡಿರುವ ಅಕ್ರಮಗಳ ಬಗ್ಗೆ ವಿಸ್ತಾರವಾಗಿ ವಿವರಣೆಯನ್ನು ನೀಡಿದ್ದಾರೆ. ನನ್ನ ಅನುಮಾನ ನಿಜವೇ ಆಗಿದ್ರೆ ಇದು ಬಿಸ್ನೆಸ್ ವಿಷಯವಾಗಿ ಆಗಿರೋ ಘರ್ಷಣೆ ಅಂತ ಕಾಣುತ್ತೆ. ವೀಣಾ ಅವರದ್ದು ಕನ್ಸ್ಟ್ರಕ್ಷನ್ ಕಂಪನಿ ಇತ್ತು ಅಲ್ವಾ? ಆಕೆ ಮೊದಲೇ ನಿಷ್ಠೂರವಾದಿ. ಯಾವುದೋ ವಿಷಯದ ಸಲುವಾಗಿ ಇವರ ಮಧ್ಯೆ ಜಗಳ ಆಗಿ ಅದು ಎಲ್ಲೆಯನ್ನು ಮೀರಿ ಆಕೆ ಪ್ರಾಣವನ್ನೇ ತೆಗೆದಿರಬಹುದು ಎಂಬುದು ನನ್ನ ಗುಮಾನಿ. ಆದರೆ ಈ ಫೈಲನ್ನು ತನ್ವೀರ್ ಹೇಗೆ ಮತ್ತು ಯಾಕೆ ತಂದುಕೊಟ್ಟ ಎಂಬುದು ಅಸ್ಪಷ್ಟ. ಅವನಿಗೂ ಇವರ ವಿವಾದದ ಬಗ್ಗೆ ತಿಳಿದಿತ್ತು ಅಂತ ಮೇಲ್ನೋಟಕ್ಕೆ ಅನ್ನಿಸುತ್ತೆ. ತಮ್ಮ ಅಭಿಪ್ರಾಯವನ್ನು ಮುಂದಿಟ್ಟರು ರಾಮಕೃಷ್ಣರಾವ್. ಸರ್, ನಿಜಕ್ಕೂ ಇದು ಬಗೆಹರಿಯುತ್ತಾ ಅನ್ನೋದೇ ಅನುಮಾನ ಆಗ್ತಿದೆ ನಂಗೆ. ಗೌತಮ್ ಅದ್ಯಾಕೆ ಈ ಕೇಸನ್ನ ಇಷ್ಟು ಮುತುವರ್ಜಿ ವಹಿಸಿ ತಗೊಂಡ ಅನ್ನೋದೇ ತಿಳಿತಿಲ್ಲ. ಒಮ್ಮೆ ಅವನನ್ನ ನಿಮ್ಮ ಬಳಿ ಕರೆತರುತ್ತೇನೆ. ಎಲ್ಲರೂ ಒಟ್ಟಿಗೆ ಕುಳಿತು ಚರ್ಚಿಸಿದರೆ ಎಲ್ಲಾ ಚುಕ್ಕಿಗಳನ್ನು ಪೋಣಿಸಬಹುದು. ಇನ್ನು ವೀಣಾರ ಮಗು ಎಲ್ಲಿ ಇದ್ದಾನೋ ಆ ದುಷ್ಟರು ಆ ಮಗುವಿಗೆ ಏನೂ ಮಾಡದೇ ಇದ್ದರೆ ಸಾಕು. ನಿಟ್ಟೂರ್ಪನ್ನು ಬಿಡುತ್ತಾ ನುಡಿದನು ಸಿದ್ದು. ಅವನ ತಲೆ ಕಲಸ ಮೇಲೋಗಾರವಾಗಿತ್ತು. ಇವರ ಚರ್ಚೆ ಹೀಗೆ ಸಾಗಿತ್ತು.
ತಮ್ಮ ಜೊತೆಗೆ ಕೆಲಸ ಮಾಡುತ್ತಿದ್ದ ಇತರೆ ಲಾಯರ್ಸ್ ಜೊತೆ ಒಂದಷ್ಟು ಮಾತನಾಡಿ ಆಗಾದ ಅಧ್ಯಯನಕ್ಕೆ ಕುಳಿತಿದ್ದ ಸಿದ್ದು ಅಪ್ಪಿ ತಪ್ಪಿಯೂ ಅಂದು ಫೋನನ್ನು ಸೈಲೆಂಟಲ್ಲಿ ಇಡಲು ಹೋಗಿರಲಿಲ್ಲ. ಇತ್ತೀಚೆಗಷ್ಟೇ ಪತ್ನಿಯಿಂದ ಅದೇ ವಿಷಯವಾಗಿ ಪೂಜೆ ಆಗಿತ್ತಲ್ಲವೇ? ಫೋನನ್ನು ಪಕ್ಕದಲ್ಲಿಯೇ ಇರಿಸಿಕೊಂಡು ಒಂದಷ್ಟು ಟಿಪ್ಪಣಿ ಮಾಡತೊಡಗಿದ್ದ. ಮುಸ್ಸಂಜೆಯ ತಿಳಿರಂಗು ಕನ್ನಡಿಯ ಮೂಲಕ ಆತ ಬರೆಯುತ್ತಿದ್ದ ಪುಸ್ತಕದ ಮೇಲೆ ಬೀಳುತ್ತಲಿತ್ತು. ಗಡಿಯಾರದ ಸಣ್ಣ ಮುಳ್ಳು ಆರಕ್ಕೆ ಬೆಟ್ಟು ಮಾಡಿದ್ದರೆ ದೊಡ್ಡ ಮುಳ್ಳು ಕಾಲು ಗಂಟೆಯನ್ನು ದಾಟಿತ್ತು. ಹೋ, ಆಗ್ಲೇ ಆರು ಇಪ್ಪತ್ತು ಆಗಿದೆ, ಬೇಗ ಹೊರಡೋಣ, ಮಳೆ ಅದ್ಯಾವಾಗ ಬರುತ್ತೋ ಏನೋ ಊಹಿಸೋಕೆ ಆಗಲ್ಲ. ತನ್ನಲ್ಲಿಯೇ ಮಾತನಾಡಿಕೊಳ್ಳುತ್ತಾ, ಸರ್ ನಾನಿನ್ನು ಹೊರಡುತ್ತೀನಿ, ಮತ್ತೆ ಸಿಗೋಣ ನಾಳೆ ಎಂದು ರಾಮಕೃಷ್ಣ ಬಳಿ ಬಂದಾಗ, ಹೋ ಏನಪ್ಪ ಸಿದ್ದು, ಏನಿಷ್ಟು ಬೇಗ? ಅಲ್ಲಯ್ಯ, ಮದುವೆ ಆಗಿ ಇಷ್ಟು ತಿಂಗಳಾದ್ರೂ ನಿನ್ನ ಹೆಂಡ್ತಿನ ನಮ್ಮ ಮನೆಗೆ ಊಟಕ್ಕೆ ಕರೆದುಕೊಂಡು ಬಂದಿಲ್ಲ. ನಾನು ಕೇಳಿ ಕೇಳಿ ಸುಸ್ತಾಯ್ತು, ಬಿಟ್ರೆ ನೀವು ಮಾತ್ರ ಬರಲಿಲ್ಲ. ಯಾವಾಗ ಬರ್ತೀರಿ ದಂಪತಿ? ಬರೋಣ ಸರ್, ಶೀಘ್ರದಲ್ಲೇ ಬರ್ತೀವಿ. ಈಗ ನನಗೆ ಹೋಗೋಕೆ ಬಿಡಿ ಪ್ಲೀಸ್, ತಲೆ ಕೆರೆದುಕೊಳ್ಳುತ್ತಾ ನುಡಿದಿದ್ದ. ಆಯ್ತು ಆಯ್ತು, ನಾಚ್ಕೋಬೇಡ, ಹೊರಡು, ನಾವು ನಿನ್ನ ವಯಸ್ಸನ್ನ ದಾಟಿನೇ ಬಂದಿರೋದು, ಹುಷಾರು ಎಂದು ಬೀಳ್ಕೊಟ್ಟರು. ವೀಣಾಳ ಮನ ಮತ್ತು ಮನೆ ಗಾಢಾಂಧಕಾರದಲ್ಲಿ ಮುಳುಗಿತ್ತು. ಅವಳ ಪ್ರತಿ ಹೆಜ್ಜೆಗೂ ನೆರಳಾಗಿದ್ದು ಪ್ರೋತ್ಸಾಹಿಸುತ್ತಿದ್ದ ಬತ್ತದ ಸ್ಫೂರ್ತಿಯ ಚಿಲುಮೆಯಂತಿದ್ದ ಅವಳ ತಂದೆಯ ಸಾವು ಆಕೆಯನ್ನು ಪಾತಾಳಕ್ಕೆ ನೂಕಿತ್ತು. ಅಂದು ಸಂಜೆ ಏಳೂವರೆಯಾದರೂ ದೀಪಗಳು ಅವಳ ಮನೆಯಲ್ಲಿ ಬೆಳಗಿರಲಿಲ್ಲ. ತನ್ನ ಜೀವನವೇ ಕತ್ತಲಾಗಿರುವಾಗ ಮನೆಗೆ ಬೆಳಕು ಇದ್ದರೆಷ್ಟು ಬಿಟ್ಟರೆಷ್ಟು ಎಂದು ಸೂರನ್ನು ದಿಟ್ಟಿಸುತ್ತಾ ಕುಳಿತಿದ್ದಳು ವೀಣಾ. ಎಷ್ಟು ದೊಡ್ಡ ಮನೆ ಇದು! ಆಚೆಯೆಲ್ಲ ಸುಂದರವಾಗಿದ್ರೂ ಮನೆಯೊಳಗೆ ಕಾರ್ಗತ್ತಲು ತಾಂಡವ ಆಡ್ತಿದೆಯಲ್ಲ. ತನ್ನಲ್ಲಿಯೇ ಹಲಬಿಕೊಂಡು ಮುಂದಡಿ ಇಟ್ಟ ಅಮಿತ್. ಬಾಗಿಲನ್ನು ಬಡಿಯ ಹೋದರೆ ಅದು ತೆಗೆದೇ ಇತ್ತು. ಆದರೆ ಬಾಗಿಲನ್ನು ಕೂಡ ಹಾಕದೆ ಕತ್ತಲು ಮಾಡಿಟ್ಟುಕೊಂಡು ಏನ್ ಮಾಡ್ತಾ ಇದ್ದಾರೆ ಇವರ ಮನೆಯಲ್ಲಿ? ಅದೇಕೋ ಸಣ್ಣ ಕೋಪ ಆವರಿಸಿತ್ತು. ಯಾರಾದರೂ ಇದ್ದೀರಾ? ಒಳಗೆ ಹೆಜ್ಜೆ ಇಟ್ಟರೂ ಮುಂದೆ ಹೋಗದೆ ಅಲ್ಲೇ ನಿಂತು ಪ್ರಶ್ನಿಸಿದ್ದ. ಉತ್ತರ ನಿಶಬ್ದ. ಹಲೋ, ಇದೀರಾ ಯಾರಾದರೂ? ಗಡುಸಾಗಿ ಕಿರುಚಿದ್ದ ಈ ಬಾರಿ. ಯಾರೋ ತನ್ನ ಮನೆಯಲ್ಲಿ ನಿಂತು ಕರೆಯುತ್ತಿರುವುದರ ಅರಿವಾಗಿ ಮೆಲ್ಲನೆ ಹೆಜ್ಜೆ ಇಟ್ಟಳು ಚೆಲುವೆ. ಅಜಾರದಲ್ಲಿ ಅಂಧಕಾರ ಇದ್ದಿದ್ದರಿಂದ ಮೊದಲು ದೀಪವನ್ನು ಹತ್ತಿಸಿದಳು. ಎದುರಿಗೆ ನಿಂತಿದ್ದ ಮಹಿಳೆಯನ್ನು ನೋಡಿ ಚಕಿತನಾದ ಅಮಿತ್, ಹೋ ಮೇಡಂ, ನೀವು ಎಂದು ಉತ್ತರಿಸಿದ. ಅವನನ್ನು ತನ್ನ ಮನೆಯಲ್ಲಿ ನೋಡಿ ಆಕೆಗೂ ಆಶ್ಚರ್ಯವಾಗಿತ್ತು. ಸರ್ ನೀವು? ಭ್ರುಕುಟಿಕೊಂಡು ಕೇಳಿದಳು.
ಕುಳಿತು ಮಾತಾಡೋಣವಾ ಮೇಡಮ್? ಅಮಿತ್ ಕೇಳಿದಾಗ, ಕ್ಷಮಿಸಿ, ಬನ್ನಿ ಒಳಗೆ, ಬನ್ನಿ ಕೂತ್ಕೊಳ್ಳಿ ಔಪಚಾರಿಕವಾಗಿ ಸ್ವಾಗತಿಸಿದಳು. ಮನೆ ಒಳಾಂಗಣದ ಪ್ರತಿ ಕೋಣವನ್ನು ವೀಕ್ಷಿಸುತ್ತಾ ಆಕೆಯನ್ನು ಹಿಂಬಾಲಿಸಿ ಸೋಫಾದ ಮೇಲೆ ಆಸೀನನಾದನು ಅಮಿತ್. ಹೇಳಿ ಸರ್, ಏನ್ ವಿಷಯ? ಅಮಿತ್ ತಮ್ಮನೆಗೆ ಏತಕ್ಕಾಗಿ ಬಂದಿದ್ದಾನೆ ಎಂದು ತಿಳಿಯದೆ ಪ್ರಶ್ನಿಸಿದಳು. ಮೇಡಮ್, ಕೆಲ ದಿನಗಳ ಹಿಂದೆಯಷ್ಟೇ ನಿಮ್ಮ ತಂದೆ ತೀರಿಕೊಂಡ್ರು ಅನ್ನೋದು ತಿಳಿಯಿತು. Sorry for your loss madam. Jesus ನಿಮಗೆ ದುಃಖ ಭರಿಸುವ ಶಕ್ತಿ ನೀಡಲಿ ಮಾತನ್ನು ಶುರು ಮಾಡಿದ ಅಮಿತ್. ಹಾ, ಸಪ್ಪೆ ಮಗುವನ್ನತ್ತು ಉತ್ತರಿಸಿದಳು. ನೀವು ಡಿಐಜಿ ಸಾಹೇಬರಿಗೆ ನಿಮ್ಮ ತಂದೆಯ ಸಾವಿಗೆ ಯಾರದ್ದೋ ಬೆದರಿಕೆ ಕಾರಣ ಅಂತ ತಿಳಿಸಿದ್ರಿ ಅಲ್ವಾ? ಅವರು ಅದರ ಬಗ್ಗೆ ವಿಚಾರಿಸೋಕೆ ನನ್ನ ಕಳುಹಿಸಿರೋದು. ನಿಮ್ಮ ತಂದೆ ಅವರದ್ದು ಸಹಜ ಮರಣ ಅಲ್ವಾ? ಆದರೆ ನಿಮಗ್ಯಾಕೆ ಹಾಗೆ ಅನಿಸ್ತು? ಅವತ್ತು ಏನ್ ನಡೀತು ಅಂತ ಸ್ವಲ್ಪ ವಿವರವಾಗಿ ಹೇಳ್ತೀರಾ ಮೇಡಮ್? ತನಿಷ್ರ ಸಾವಿನ ನಂತರ ವೀಣಾಳ ಮನಸ್ಸು ತರ್ಕಕ್ಕೆ ಇಳಿದಿತ್ತು. ಗೆಲುವಾಗಿದ್ದ ತಂದೆ ಇದ್ದಕ್ಕಿದ್ದ ಹಾಗೆ ಕುಸಿದಿದ್ದಾದರೂ ಏತಕ್ಕೆ ಎಂದು ತಿಳಿದು ಬಂದಿರಲಿಲ್ಲ. ಅವರ ಕಾರ್ಯಗಳನ್ನು ಮುಗಿಸಿ ಬಂದ ಮೇಲೆ ಮನೆ ಕೆಲಸದವರ ಬಳಿ ವಿಚಾರಿಸಿದಾಗ ಕರೆಯೊಂದು ಬಂದಿದ್ದರ ಬಗ್ಗೆ ಗೊತ್ತಾಗಿತ್ತು. ಯಾರು ಕರೆ ಮಾಡಿದ್ದರು, ಕರೆ ಮಾಡಿದವರು ಅಂಥದ್ದೇನು ಹೇಳಿದ್ದರು ಎಂದು ಅವಳಿಗೆ ತಿಳಿಯದೇ ಹೋದರೂ ತಂದೆಗೆ ಆಘಾತಕಾರಿ ವಿಷಯವನ್ನೋ ಅಥವಾ ಬೆದರಿಕೆಯನ್ನೋ ಹಾಕಿದ್ದಾರೆ ಎಂಬ ಶಂಕೆ ಅವಳ ಮನದಲ್ಲಿ ಮೂಡಿತ್ತು. ಅದಾಗಿ ನಾಲ್ಕು ದಿನಗಳ ನಂತರ ಮತ್ತೆ ಬಡಿದುಕೊಂಡಿತ್ತು ಅವರ ಮನೆಯ ಲ್ಯಾಂಡ್ಲೈನ್. ಈ ಬಾರಿ ಕರೆ ಸ್ವೀಕರಿಸಿದ್ದು ವೀಣಾ. ಹಲೋ, ಏನೇ ರಸಗುಲ್ಲ, ನಮ್ಮ ಒಂದು ಅವಾಜಿಗೆ ನಿನ್ನ ತಂದೆ ಗುಟುಕ್ಕಂದ್ರ? ಗಹಗಹಿಸಿ ನಗುತ್ತಾ ಅತ್ತ ಕಡೆಯಿಂದ ಪ್ರಶ್ನೆ ತೇಲಿ ಬಂದಿತ್ತು. ಅಂದ್ರೆ ಅವತ್ತು ಪಪ್ಪನಿಗೆ ಕರೆ ಮಾಡಿ ಕಿರುಕುಳ ಕೊಟ್ಟಿದ್ದು ನೀವೇನಾ? ಅವರ ನಗು ಕೇಳಲಾಗದೆ ರೋಷದಿಂದ ಗುಡುಗಿದ್ದಳು. ಹಲಲೆ ನೋಡು ವಯ್ಯಾರಿನ, ಪರವಾಗಿಲ್ವೇ, ಸರಿಯಾಗಿಯೇ ಊಹಿಸಿದ್ದೆ. ನೋಡು, ನಮ್ ಜೊತೆ ನಿನ್ನ ಆಟ ಎಲ್ಲ ನಡೆಯಲ್ಲ. ಅವತ್ತು ನಿನ್ ಪಪ್ಪನಿಗೂ ಇದೇ ಹೇಳಿದ್ದು. ಈಗಾಗ್ಲೇ ಆ ವಯ್ಯ ಹೊಗೆ ಹಾಕ್ಸ್ಕೊಂಡ, ನೆಕ್ಸ್ಟ್ ನೀನೇ ಹುಷಾರ್ ಎಂದು ಕೂಗಿದವನೇ ಕರೆ ಇಟ್ಟಿದ್ದ. ಪಪ್ಪ ಪಪ್ಪ ಜೋರಾಗಿ ಅಳುವುದಕ್ಕೆ ಶುರು ಮಾಡಿದ್ದಳು. ನನ್ನ ತಂದೆಯ ಸಾವಿಗೆ ಕಾರಣವಾದ ನಿಮ್ಮನ್ನ ಮಾತ್ರ ಸುಮ್ಮನೆ ಬಿಡಲ್ಲ ನಾನು, ತಕ್ಕ ಪಾಠ ಕಲಿಸದೆ ಬಿಡಲ್ಲ ಶಪಥ ಮಾಡಿದ್ದಳು ಅವಳು. ಇಷ್ಟಾಯ್ತು ಸರ್, ಹೀಗ್ ತಿಳಿತಾ ನಾನು ಸುಮ್ಮನೆ ಅನುಮಾನ ಪಟ್ಟಿಲ್ಲ ಅಂತ ಕಣ್ಣೊರೆಸಿಕೊಳ್ಳುತ್ತಾ ಗದ್ಗದಿತಳಾಗಿ ಕೇಳಿದಳು. ಅಮಿತ್ ಎರಡು ನಿಮಿಷ ಸುಮ್ಮನೆ ಕುಳಿತಿದ್ದ. ಆಕೆಯ ಕಣ್ಣೀರನ್ನು ನೋಡಲಾಗುತ್ತಿರಲಿಲ್ಲ ಅವನಿಗೆ. ಅಂದು ತನಗೆ ಸೆಡ್ಡು ಹೊಡೆದು ಜೋರು ಮಾಡಿದ್ದ ಹುಡುಗಿಯೇ ಇವಳು. ಅಪ್ಪನ ಸಾವು ಇವಳನ್ನ ಅದೆಷ್ಟು ಕುಗ್ಗಿಸಿದೆ ಅಂದರೆ ನನ್ನ ಅನುಮಾನ ಸರಿಯಾಗಿಯೇ ಇದೆ. ಮುಂದೆ ಇದೆಲ್ಲವನ್ನೂ ಒಬ್ಬಳೇ ಹೇಗೆ ನಿಭಾಯಿಸುತ್ತಾಳೆ ಈ ಹುಡುಗಿ? ಆಕೆಯ ನೆರಳಾಗಿ ನಾನು ಇರುತ್ತೇನೆ. ಆದರೆ ಈ ಎಲ್ಲ ವಿಚಾರವನ್ನು ಈಗ ಹೇಳಿದರೆ ಆಕೆಗೆ ತಡೆಯಲು ಶಕ್ತಿ ಇದೆಯೇ?
ಅವನ ಬುದ್ಧಿ ಏನನ್ನೋ ಮಂಥಿಸುತ್ತಿತ್ತು. ಸರ್, ಏನು ಯೋಚನೆ ಮಾಡ್ತಾ ಇದ್ದೀರಾ? ನನ್ನ ಅನುಮಾನಕ್ಕೆ ಹುರುಳು ಇಲ್ಲವೇ ಆಗಿದ್ರೆ? ಮತ್ತೆ ಕೇಳಿದಳು. ಹಾ, ಏನಿಲ್ಲ, ಮೊದಲು ನೀವು ಅಳೋದನ್ನ ನಿಲ್ಲಿಸಿ, ತಗೊಳ್ಳಿ ನೀರು ಕುಡೀರಿ, ಸಮಾಧಾನಿಸಲು ನೋಡಿದ. ನೋಡಿ, ನೀವೇಳಿದ್ದು ಕೇಳಿದ್ರೆ ಇದು ಬೇಕಂತಲೇ ಮಾಡಿರೋದು ಅಂತ ಸ್ಪಷ್ಟ ಆಗುತ್ತೆ. ತನೀಶ್ ಅವರ ಆರೋಗ್ಯ ಸೂಕ್ಷ್ಮತೆಯ ಬಗ್ಗೆ ತಿಳಿದಿದ್ದೇ ಅವರನ್ನು ಎದುರಿಸಿ ಕುಗ್ಗಿಸೋಕೆ ನೋಡಿದ್ದಾರೆ. ಆದರೆ ದುರಾದೃಷ್ಟ ನೋಡಿ, ಪಾಪ ಸರ್ ತೀರಿಕೊಂಡ್ರು. ವಿಷಾದದಿಂದ ನುಡಿದ ಅಮಿತ್. ಹೌದು ಸರ್, ಪ್ಲೀಸ್ ಸರ್, ಅವರನ್ನ ಸುಮ್ಮನೆ ಬಿಡುವಂತಿಲ್ಲ ನೀವು. ಅವರ ಅಪರಾಧಕ್ಕೆ ತಕ್ಕ ಶಿಕ್ಷೆ ಕೊಡಿಸಿ. ದೇವರಂಥ ಮನುಷ್ಯನ ಸಾವಿಗೆ ಕಾರಣವಾದ ಆ ನೀಚರು ಭೂಮಿ ಮೇಲೆ ಇರೋದಕ್ಕೆ ಲಾಯಕ್ಕೆ ಇಲ್ಲ. ಆಕ್ರೋಶದಿಂದ ಕೂಡಿತ್ತು ಅವಳ ಮಾತು. ಆಗಲಿ, ನಿಮ್ಮ ಬಳಿ ಒಂದಷ್ಟು ವಿಚಾರ ಹೇಳೋಕೆ ಇದೆ ನನಗೆ. ನೀವು ಗಟ್ಟಿ ಮನಸ್ಸು ಮಾಡಿಕೊಂಡು ಕೇಳಬೇಕು. ಗಹನವಾದ ವಿಷಯವನ್ನು ಹೇಳ ಹೊರಟಿದ್ದ ಅಮಿತ್ ಪೀಠಿಕೆ ಹಾಕಿದ್ದ. ಹಾ, ಹೇಳಿ ಸರ್. ಕೇಡಲ್ಯ ಅವರ ಕಂಪನಿಯ ಹೆಸರು ಉತ್ತುಂಗದಲ್ಲಿತ್ತು. ಯಾರ ಬಳಿ ವಿಚಾರಿಸಿದರೋ ಪರಂಪರದ ಬಗ್ಗೆ ಅತ್ಯುತ್ತಮ ಮಾತುಗಳನ್ನೇ ಆಡುತ್ತಿದ್ದರು. ಜೊತೆಗೆ ಅವರ ಕಟ್ಟಡ ನಿರ್ಮಾಣದ ವೈಖರಿಯ ಬಗ್ಗೆ ಹೊಗಳುತ್ತಿದ್ದರು. ಇದನ್ನು ಸಹಿಸದ ಚಿತ್ಕಲಾ ಕ್ರಿಯೇಷನ್ಸ್ ಹೇಗಾದರೂ ಮಾಡಿ ಇವರ ಕಂಪನಿಯನ್ನು ನೆಲಕಚ್ಚಿಸಬೇಕೆಂದು ಪ್ರಯತ್ನಿಸುತ್ತಿದ್ದರು. ಆಗ ಸಿಕ್ಕಿದ ದಾಳವೇ ರೋಹಿತ್. ಅವರ ಕಂಪನಿಯಿಂದ ಬೀಳ್ಕೊಟ್ಟು ಪರಂಪರಾ ಕನ್ಸ್ಟ್ರಕ್ಷನ್ ಸೇರುವಂತೆ ಮಾಡಿದ್ದರು. ಅವನ ಮುಖಾಂತರ ಒಂದಷ್ಟು ಹಗರಣ ಮಾಡಿಸಿ I T ದಾಳಿ ಆಗುವಂತೆ ಮಾಡಿ ಕಂಪನಿಯನ್ನು ಮುಚ್ಚಿಸಿದ್ದರು. ಆದರೆ ಆಗಲೇ ವೀಣಾ ತಂದೆಯ ಸ್ಥಾನವನ್ನು ಏರಿ ಮುಖ್ಯ ಭೂಮಿಕೆಗೆ ಬಂದದ್ದು. ಅವಳ ಸತತ ಪರಿಶ್ರಮದಿಂದ ಪರಂಪರಾ ಮತ್ತೆ ಮೇಲ್ಬರತೊಡಗಿತ್ತು. ತನೀಶ್ ಬಿಟ್ಟರೆ ಮತ್ಯಾರೂ ಅವರ ಛಾಪನ್ನು ಉಳಿಸಿಕೊಂಡು ಹೋಗಲಾರರು ಎಂಬ ಅವರ ನಂಬಿಕೆಗೆ ಘನವಾದ ಪೆಟ್ಟು ಕೊಟ್ಟಿದ್ದಳು ವೀಣಾ. ಆಕೆಯ ಪ್ರಾಬಲ್ಯ ಆಗಿತ್ತು. ಚಿತ್ಕಲಾ ಕಂಪನಿಯ ಜೊತೆಗೆ ಇದ್ದ ಇತರೆ ಸಣ್ಣ ಪುಟ್ಟ ಕಂಪನಿಗಳು ಅವರನ್ನು ತ್ಯಜಿಸಿ ಪರಂಪರದ ಜೊತೆಗೆ ಕೈ ಬೆಸೆದಿದ್ದರು. ಈ ಎಲ್ಲ ಸೋಲನ್ನು ಸಹಿಸದ ಶಂಕರ್ ಬಣಸಾಲೆ ಚಿತ್ಕಲಾ ಕಂಪನಿಯ ಮಾಲೀಕ ಇವರ ವಿರುದ್ಧ ಕತ್ತಿ ಮಸೆಯಲು ಶುರು ಮಾಡಿದ್ದ. ಅದ್ಯಾವುದೋ ಒಂದು ವಿವಾದಾತ್ಮಕ ಜಾಗದಲ್ಲಿ ಪರಂಪರಾ ಅವರ ಕಟ್ಟಡ ನಿರ್ಮಾಣ ಶುರುವಾಗಿತ್ತು. ಆ ಜಾಗದ ಮಾಲೀಕನಾದ ವರುಣ್ ಇದು ತನ್ನ ಭೂಮಿ, ಯಾರೂ ಏನೂ ಮಾಡಲಾಗದು ಎಂದು ಹುಂಬು ಧೈರ್ಯದಿಂದ ಕಟ್ಟಡ ನಿರ್ಮಾಣ ಮಾಡಲು ಪರಂಪರಾಗೆ ವಹಿಸಿದ್ದ. ಅಂತೆಯೇ ಅಲ್ಲಿ ತಮ್ಮ ಕೆಲಸ ಶುರು ಮಾಡಿದ್ದರು ಅವರು. ಅಸಲಿಗೆ ಆ ಜಾಗದ ಬಗ್ಗೆ ಸೊಲ್ಲೆತ್ತಿರುವ ಪಕ್ಷದ ಬಳಿ ಅದು ತಮ್ಮದೇ ಎಂದು ಸಾಬೀತು ಮಾಡುವ ಯಾವ ಸಾಕ್ಷಿಯಾಗಲಿ ಆಧಾರವಾಗಲಿ ಇರಲಿಲ್ಲ.
ಆದರೂ ತಮ್ಮ ಜಿದ್ದು ಬಿಡದೆ ಸುಮ್ಮನೆ ಗುಲ್ಲು ಎಬ್ಬಿಸುತ್ತಿದ್ದರು. ಯಾವಾಗ ಪದೇ ಪದೇ ಗಲಾಟೆ ಗಲಭೆ ಶುರುವಾಗಿತ್ತೋ ಅದರಿಂದ ಕಿರಿಕಿರಿಯಾಗಿ ಮಾರಲು ಮುಂದಾಗಿದ್ದ ವರುಣ್. ಇದನ್ನು ತಿಳಿದ ವೀಣಾ, ಹೇಗಿದ್ದರೂ ಸಿಟಿಯ ಮಧ್ಯೆ ಇದೆ, ಇಷ್ಟು ಒಳ್ಳೆ ಜಾಗ, ಅಂದುಕೊಂಡಿದ್ದಕ್ಕಿಂತ ಕಡಿಮೆ ದರದಲ್ಲಿಯೇ ಸಿಗುತ್ತಿದೆ. ಸಾಲದ್ದಕ್ಕೆ ನಮ್ಮದೇ ಕಟ್ಟಡ ನಿರ್ಮಾಣ ಆಗ್ತಿರೋದು, ಅದನ್ನ ಕಾಂಪ್ಲೆಕ್ಸ್ ಆಗಿ ಪರಿವರ್ತಿಸಿದ್ರೆ ಬಹಳ ಒಳ್ಳೆ ಲಾಭ ಬರುತ್ತೆ ಎಂದು ಮುಂದಾಲೋಚಿಸಿ ಖರೀದಿಸಿದ್ದಳು. ಇದಾದ ನಂತರ ಹಲವು ದಿನಗಳಲ್ಲಿ ವರುಣ್ನಿಗೆ ಧಮಕಿ ಹಾಕಿ ಪುಡಾರಿಯೊಬ್ಬ ಆ ಸ್ಥಳವನ್ನು ಕೊಳ್ಳುವಂತೆ ಮಾಡಿದ್ದ ಶಂಕರ್. ಆತನನ್ನು ಬೆದರಿಸಿ ನಕಲಿ ದಾಖಲೆ ಪತ್ರಗಳನ್ನು ಮಾಡಿಸಿಕೊಂಡು ಆ ಜಾಗವನ್ನು ಪಡೆದಿದ್ದ ಆ ಪುಡಾರಿ. ಮಾರಿದ್ದಾರೋ ಜಾಗ ಪಡೆದಿದ್ದಾರೋ, ಆದರೆ ಹೊಡೆತ ತಿನ್ನಲು ಶುರು ಮಾಡಿದ್ದು ಮಾತ್ರ ವೀಣಾ ಮತ್ತು ತನೀಶ್. ನ್ಯಾಯವಾಗಿ ಆ ಜಾಗ ಇವಳಿಗೆ ಸೇರಿದ್ದರಿಂದ ಆಕೆ ಅದನ್ನು ಬಿಡಲು ತಯಾರಿರಲಿಲ್ಲ. ಅಲ್ಲಿಂದ ಶುರುವಾಗಿತ್ತು ಇವರ ಜಟಾಪಟಿ. ಪತ್ನಿಯ ಸಿಹಿ ಮುತ್ತನ್ನು ನೆನೆಯುತ್ತಾ ಮನೆಯತ್ತ ಗಾಡಿಯನ್ನು ಚಲಾಯಿಸುತ್ತಿದ್ದ ಸಿದ್ಧಾರ್ಥ್ ಅವಳಿಗೆ ಇವತ್ತು ಸರ್ಪ್ರೈಸ್ ನೀಡಲೆಂದು ಕೊಂಚ ಬೇಗನೆ ಮನೆಗೆ ಹೊರಟಿದ್ದ. ಮನೆಯನ್ನು ಸೇರುವ ಮಾರ್ಗದಲ್ಲಿ ಕೆಂಗುಲಾಬಿಗಳು ಅವನನ್ನು ಸೆಳೆದಿದ್ದವು. ಪತ್ನಿಗಾಗಿ ಒಂದು ಹೂಗುಚ್ಛ ಪಡೆದು ಆದಷ್ಟು ಬೇಗ ಅಂಜಲಿಯನ್ನು ತಲುಪಲು ಗಾಡಿಯ ವೇಗವನ್ನು ಹೆಚ್ಚಿಸಿದ್ದ. ಡಿಂಗ್ ಡಾಂಗ್ ಡಿಂಗ್ ಡಾಂಗ್ ಕರೆಗಂಟೆಯನ್ನು ಮೂರ್ನಾಲ್ಕು ಬಾರಿ ಒತ್ತಿದಾಗ ಕೊನೆಗೂ ಬಾಗಿಲು ತೆರೆದಿದ್ದರು ರೇಣುಕಾ. ಅದ್ಯಾಕೋ ಅಷ್ಟು ಸಲ ಬೆಲ್ ಪಡೆಯೋದು? ನಾ ಬರೋ ತನಕ ಪುರುಸೊತ್ತಿಲ್ವಾ? ಸಿಹಿಯಾಗಿ ಗದರಿದ್ದರು ಮಗನಿಗೆ. ಇಲ್ಲ ಬಂದೆಮಾ ಎನ್ನುತ್ತಾ ತನ್ನ ರೂಮಿಗೆ ಓಡಿದ್ದ. ನಾನು ಕೇಳಿದ್ದಕ್ಕೂ ಸರಿಯಾಗಿ ಉತ್ತರಿಸದೆ ಹೋದ್ನಲ್ಲ, ಏನಂತ ಧಾವಂತ ಹುಚ್ಚುಡ್ಗ. ನಕ್ಕು ತಮ್ಮ ಕೆಲಸಕ್ಕೆ ಸೇರಿದ್ದರು. ರೂಮನ್ನು ಪ್ರವೇಶಿಸುತ್ತಿದ್ದಂತೆ ಕಂಡದ್ದು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದ ಒಂದಷ್ಟು ಆಟ ಸಾಮಾನು, ಪುಸ್ತಕ ಎಲ್ಲವನ್ನೂ ಹರಡಿ ಮತ್ತೆಲ್ಲೋ ಕಾಣೆಯಾಗಿದ್ದ ಚಾರ್ಲ್ಸ್. ದೇವರೇ, ಇದೇನು ನನ್ನ ಕೋಣೆಯ ಅಲ್ವಾ? ಉಫ್, ಅಂಜು ಕೂಗುತ್ತಾ ಒಳಗಡೆ ಇಟ್ಟಿದ್ದ. ಆಕೆ ಬಾಲ್ಕನಿಯ ತೂಗು ಉಯ್ಯಾಲೆಯಲ್ಲಿ ಆಡುತ್ತಾ ಯಾರೊಂದಿಗೋ ಫೋನಿನಲ್ಲಿ ಮಾತನಾಡುತ್ತಿರುವುದು ಕಾಣಿಸಿತು. ಹೋಹೋ, ಅಲ್ಲಿ ಇದ್ದಾಳೆ ನನ್ನ ಸುಂದರಿ ಎಂದುಕೊಳ್ಳುತ್ತಾ ಅವಳಿದ್ದಲ್ಲಿಗೆ ಹೆಜ್ಜೆ ಹಾಕಿದ. ಹ್ಞೂ ಕಣ ಆಕಾಶ್, ನಾನು ತುಂಬಾ ಮಿಸ್ ಮಾಡ್ತೀನಿ ಅವೆಲ್ಲ. ನಾವು ಸೇರಿದಾಗ ಅದೆಷ್ಟು ತರಲೆ ಮಾಡ್ತಾ ಇದ್ವಿ ಅಲ್ವಾ? ಯಪ್ಪ, ಈಗಲೂ ನೆನೆದರೆ ನಗು ತಡೆಯೋಕ್ಕೆ ಆಗಲ್ಲ. ಅವಳ ಮಾತು ಸಾಗಿತ್ತು. ಆಕಾಶ್ ಎಂಬ ಹೆಸರು ಕೇಳುತ್ತಿದ್ದಂತೆ ಕಲ್ಲಿನಂತೆ ತಟಸ್ಥನಾಗಿ ನಿಂತು ಬಿಟ್ಟ ಸಿದ್ಧಾರ್ಥ್. ಅಂದು ತನ್ನ ಮದುವೆಯ ದಿನ ಹೇಳಿದ ಆಕಾಶ್ ಇವನೇ ಆಗಿರಬಹುದಾ? ಅದೆಷ್ಟು ಖುಷಿಯಿಂದ ಕೇಕೆ ಹಾಕುತ್ತಾ ಮಾತನಾಡುತ್ತಿದ್ದಾಳೆ ಇವಳು. ಅಂದರೆ ಈಗಲೂ ಅವನ ಮೇಲೆ ಇವಳಿಗೆ ಒಲವಿದೆಯಾ? ಹೇ, ಸಾಧ್ಯ ಇಲ್ಲ. ನನ್ನ ಜೊತೆ ಇತ್ತೀಚೆಗೆ ಸಲಿಗೆಯಿಂದಲೇ ಇರ್ತಾಳೆ ಅಲ್ವಾ? ಆದರೂ ಯಾಕೋ ಏನೋ ಸರಿಗಿಲ್ಲ. ಛೇ, ಯಾಕಾದರೂ ಬೇಗ ಬಂದೆನೋ. ಮನಸ್ಸು ಹತಾಶೆ, ದುಃಖ, ವೇದನೆಯಿಂದ ಸಂಕಟ ಪಡುತ್ತಿತ್ತು. ಮತ್ತಲ್ಲಿ ನಿಲ್ಲದೆ ತಂದಿದ್ದ ಪುಷ್ಪಗುಚ್ಛವನ್ನು ಅಲ್ಲಿಯೇ ಇಟ್ಟು ಹೊರನಡೆದಿದ್ದ. ಎಸ್ ಸರ್, ಆಗಲಿ ಸರ್, ನೀವು ಹೇಳಿದಂತೆ ಮಾಡುತ್ತೇನೆ. Mission accepted. ನಿಮ್ಮ ಮುಂದಿನ ನಡೆಗಾಗಿ ಕಾಯುತ್ತಿರುತ್ತೇನೆ. ಅನಾಮಿಕನ ಸಂದೇಶಕ್ಕೆ ಗೌತಮ್ ಧ್ವನಿ ಸಂದೇಶದ ಮೂಲಕ ಪ್ರತ್ಯುತ್ತರಿಸಿದ್ದ. ವೀಣಾ ಅವರೇ, ನಾನು ಈಗ ಹೇಳ ಹೊರಟಿರುವುದನ್ನು ಕೇಳಿ ನಿಮಗೆ ಆಶ್ಚರ್ಯ ಜೊತೆಗೆ ಭಯವನ್ನು ಹುಟ್ಟಿಸಬಹುದು. ಗಮನವಿಟ್ಟು ಕೇಳಿ. ಇತ್ತೀಚಿನ ದಿನಗಳಲ್ಲಿ, ಅಂದರೆ ಸುಮಾರು ಐದಾರು ತಿಂಗಳಿಂದ ನಿಮ್ಮ ಸುತ್ತಮುತ್ತ ಒಂದಷ್ಟು ಬದಲಾವಣೆ ಆಗಿರೋದು ನಿಮ್ಮ ಅರಿವಿಗೆ ಬಂದಿರಬಹುದು. ಯಾರೋ ನಿಮ್ಮನ್ನು ಹಿಂಬಾಲಿಸುತ್ತಿರುವುದು, ಸ್ಪ್ಯಾಮ್ ಅಥವಾ ರೋಲ್ ಕಾಲ್ ಮಾಡಿ ಎದುರಿಸುತ್ತಿರುವುದು, ಹೀಗೆ ಒಂದಷ್ಟು. ಇದು ನನಗೆ ಹೇಗಪ್ಪ ತಿಳಿತು ಅಂತ ಯೋಚಿಸ್ತಾ ಇದ್ದೀರಿ ಅಲ್ವಾ? ತನ್ನ ಮಾತನ್ನು ಆರಂಭಿಸಿದ್ದ ಅಮಿತ್. ಹಾ ಸರ್, ನೀವು ಏನು ಹೇಳೋಕೆ ಹೊರಟಿದ್ದೀರಾ? ಅವ ಏನಕ್ಕೆ ಪೀಠಿಕೆ ಹಾಕುತ್ತಿದ್ದಾನೆ ಎಂಬುದನ್ನು ಅರಿಯದೆ ಕೇಳಿದಳು ವೀಣಾ. ಹೇಳ್ತೀನಿ ಕೇಳಿ. ಅವತ್ತು ಮೊದಲ ಬಾರಿ ನೀವು ನಾನು ಮುಖಾಮುಖಿ ಆಗಿದ್ದ ದಿನ ಬೇರೆ ಯಾವುದೋ ಕೇಸ್ ಸಲುವಾಗಿ ಮಲ್ಲಿಗೆ ಥೀಮ್ಸ್ ಹೋಟೆಲ್ಲಿಗೆ ಬಂದಿದ್ದೆ. ನೀವು ಕುಳಿತಿದ್ದ ಟೇಬಲಿಂದ ಸ್ವಲ್ಪ ಅಂತರದಲ್ಲಿ ಯಾರನ್ನೋ ಉಂಕಿಸುತ್ತಾ ನಾನು ಕುಳಿತಿದ್ದೆ. ಆಗ ನಿಮ್ಮನ್ನು ಯಾರೋ ಇಬ್ಬರು ಗಮನಿಸುತ್ತಿರುವುದು ಗೋಚರಿಸಿತು. ಬಹುಶಃ ಹುಡುಗಿ ಸುಂದರವಾಗಿದ್ದಾಳೆಂದು ನೋಡುತ್ತಿದ್ದಾರೆ ಎಂದು ನಾನು ನನ್ನ ಕೆಲಸದ ಕಡೆ ನಿಗಾ ವಹಿಸಿದರೂ ಅವರ ನೋಟ ನಿಮ್ಮ ಮೇಲೆ ಇದ್ದೇ ಇದೆ ಎನ್ನುವುದು ಸ್ಪಷ್ಟವಾಗಿತ್ತು. ನೀವು ಸುತ್ತಮುತ್ತಲೂ ಎರಡು ಬಾರಿ ನೋಡಿ ಸುಮ್ಮನಾಗಿದ್ದೀರಿ. ಅದಾದ ಮೇಲೆ ವಾಶ್ರೂಮ್ ಬಳಿ ನೀವು ನನ್ನನ್ನು ನೋಡಿ ಬೈದಿದ್ದು ನೆನಪಿದೆ ಅಲ್ಲವೇ? ನಾನು ಅಲ್ಲಿಗೆ ಹೋಗಲು ಕಾರಣ ಆ ದಾಂಡಿಗರು. ನಿಮ್ಮನ್ನೇ ನೋಡುತ್ತಾ ಕುಳಿತ ಅವರು ನೀವು ಶೌಚಾಲಯಕ್ಕೆ ಹೋಗಿ ಬರುವುದಾಗಿ ನಿಮ್ಮ ಸ್ನೇಹಿತರಿಗೆ ತಿಳಿಸಿದ್ದನ್ನು ಆಲಿಸಿ ಹೆಂಗಸರ ಶೌಚಾಲಯದತ್ತ ನಡೆದಿದ್ದರು. ಅವರ ಹಾವಭಾವ ಯಾಕೋ ನನ್ನಲ್ಲಿ ಅನುಮಾನ ಹುಟ್ಟಿಸಿತ್ತು. ನೀವು ಅಲ್ಲಿ ತಲುಪುವ ಮುನ್ನವೇ ನಾನು ಅಲ್ಲಿಗೆ ಹೋದಾಗ ನನ್ನನ್ನು ನೋಡಿ ಹೆದರಿಕೊಂಡು ಪೇರಿಕಿತ್ತಿದ್ದರು ಆ ಪೋಖರಿಗಳು. ಆದರೆ ನನ್ನ ಅದೃಷ್ಟ ಚೆನ್ನಾಗಿತ್ತು. ಅವರ ಒಂದು ಉಂಗುರ ನನ್ನ ಕೈ ಸೇರಿತ್ತು. ಅದರ ಜಾಡನ್ನು ಹಿಡಿದು ಹೋದಾಗ ತಿಳಿದು ಬಂದದ್ದು ನಿಮ್ಮ ಪ್ರಾಣಕ್ಕೆ ಆಪತ್ತು ಇದೆಯೆಂದು. ಬಿಸ್ನೆಸ್ ವಿಷಯದಲ್ಲಿ ನಿಮ್ಮ ತಂದೆ ಅತ್ಯುನ್ನತ ಸ್ಥಾನದಲ್ಲಿ ಇದ್ದಿದ್ದರಿಂದ ಅವರನ್ನು ತುಳಿಯಲು ಅವರು ಟಾರ್ಗೆಟ್ ಆಗಿಸಿದ್ದು ನಿಮ್ಮನ್ನು. ಆದರೆ ನೀವು ಬಚಾವಾಗಿದ್ದೀರಿ. ಹಾಗಾಗಿ ಕಂಪನಿಯನ್ನು ಮುಚ್ಚಿಸಲು ನೋಡಿದ್ದರು. ಅದರಲ್ಲಿ ತಾತ್ಕಾಲಿಕವಾಗಿ ಯಶಸ್ವಿಯಾದರೂ ಅವರನ್ನು ಹಿಮ್ಮೆಟ್ಟಿ ಮತ್ತೆ ನಿಮ್ಮ ಕಂಪನಿಯನ್ನು ಮೇಲೆತ್ತಿದ್ದೀರಿ.
ಇದು ಸಾಲದು ಎಂಬಂತೆ ಆ ಭೂ ವಿವಾದ ಕೂಡ ಜೊತೆಯಾಯಿತು. ಅವರ ಪ್ರತಿ ಸೋಲಿಗೂ ಪರೋಕ್ಷವಾಗಿ ನೀವೇ ಕಾರಣವಾಗಿದ್ದರಿಂದ ನಿಮ್ಮನ್ನು ಹೇಗಾದರೂ ಮಾಡಿ ಕೆಳತರಲು ನಿಮ್ಮ ತಂದೆಯನ್ನು ದಾಳವಾಗಿ ಬಳಸಿಕೊಂಡರು. ತನೀಶ್ ಅವರ ಸಾವು ನಿಮ್ಮನ್ನು ಕುಗ್ಗಿಸುತ್ತದೆ ಎಂಬುದರ ಅರಿವು ಅವರಿಗಿತ್ತು. ಇಷ್ಟೆಲ್ಲ ಗೊತ್ತಿದ್ದು ಏತಕ್ಕೆ ಮೊದಲೇ ಹೇಳಲಿಲ್ಲ ಎಂದು ನೀವು ಕೇಳಬಹುದು. ಎಲ್ಲೋ ಏನೋ ಸರಿಯಿಲ್ಲ, ಅನ್ಯಾಯವಾಗುತ್ತಿದೆ ಎಂದು ತಿಳಿದು ಬಂದಾಗ ಅದನ್ನು ತಡೆಯುವುದು ನನ್ನ ಕರ್ತವ್ಯ. ಅದನ್ನೇ ಮಾಡಿದ್ದೆ ಕೂಡ. ಈ ಎಲ್ಲ ವಿಚಾರ ನಿಮ್ಮ ತಂದೆಗೆ ತಿಳಿಸಿದ್ದೆ. ಆದರೆ ಅದು ನಿಮ್ಮ ಕಿವಿಗೆ ತಲುಪದೇ ಇರುವಂತೆ ಎಚ್ಚರ ವಹಿಸಿದ್ದರು ಅವರು. ಅಲ್ಲಿಂದ ಶುರುವಾದ ಈ ಬೇಟೆ ಇಂದು ಇಲ್ಲಿಗೆ ತಂದು ನಿಲ್ಲಿಸಿದೆ ನೋಡಿ. ಸುದೀರ್ಘವಾಗಿ ನುಡಿದು ಮೌನಕ್ಕೆ ಶರಣಾದ ಅಮಿತ್. ವೀಣಾ ಏನೊಂದೂ ಹೇಳದೆ ಗರಬಡಿದವಳಂತೆ ಕುಳಿತಿದ್ದಳು. ಸ್ವಲ್ಪ ಹೊತ್ತು ಕಳೆದರೂ ಆಕೆ ಮೌನ ಮುರಿಯದಿದ್ದಾಗ ತಾನೇ ಅವಳನ್ನು ಮಾತನಾಡಿಸಿದ್ದ ಅಮಿತ್. ಆಕೆ ತುಟಿ ಬಿಚ್ಚದಿದ್ದಾಗ ವೀಣಾ ಎಂದು ಕರೆದು ಅವಳ ಭುಜ ತಟ್ಟಿದ್ದ. ಅವನ ಸ್ಪರ್ಶಕ್ಕೆ ವಾಸ್ತವಕ್ಕೆ ಬಂದ ವೀಣಾ ಗಳಗಳನೆ ಅಳುವುದಕ್ಕೆ ಶುರು ಮಾಡಿದ್ದಳು. ಆಕೆಯ ರೋದನೆ ಅವನಲ್ಲಿ ಸಂಕಟ ತಂದಿತ್ತು. ಸಮಾಧಾನ ಮಾಡ್ಕೊಳ್ಳಿ ಮೇಡಮ್, ಪ್ಲೀಸ್ ಕಾಮ್ ಡೌನ್. ನೀರಿನ ಲೋಟವನ್ನು ಅವಳಿಗೆ ನೀಡಿದ್ದ. ಕೊನೆಗೂ ಅವಳ ಕಣ್ಣೀರ ಕೋಡಿ ಕೊನೆಯಾಗಿತ್ತು. Thanks sir. ಮುಂದೆ ನಾನು ಹೇಗೆ ಇದನ್ನೆಲ್ಲ ಎದುರಿಸುತ್ತೀನಿ ಅನ್ನೋದೇ ತಿಳಿತಾ ಇಲ್ಲ ಸರ್. ನನ್ನ ಬೆನ್ನೆಲುಬಾಗಿದ್ದ ತಂದೆಯೇ ಇಲ್ಲವಾದ ಮೇಲೆ ನಾನು ಹೇಗೆ ನಿಭಾಯಿಸುವೆನೋ? Anyways, thanks a lot sir. ಆತ್ಮವಿಶ್ವಾಸವಿಲ್ಲದೆ ಕುಗ್ಗಿ ಹೋಗಿದ್ದಳು ವೀಣಾ. ಆತ ಅವನನ್ನೇ ಗಮನಿಸುತ್ತಿದ್ದ. ಅಂದು ಇದ್ದ ಕಣ್ಣಿನ ಹೊಳಪು ಇಂದು ಪೇಲವವಾಗಿದೆ. ದೇಹವು ಕೃಶವಾಗಿದೆ. ಈಕೆಯನ್ನ ಹೀಗೆ ಬಿಟ್ಟರೆ ಖಿನ್ನತೆಗೆ ಒಳಗಾದರೂ ಆಗಬಹುದು. ನೋ, ಹಾಗೆ ಆಗಬಾರ್ದು. ತನ್ನಲ್ಲಿಯೇ ಏನನ್ನೋ ಯೋಚಿಸಿ ಅವಳ ಮುಂದೆ ಹಸ್ತವನ್ನು ಚಾಚಿದ ಅಮಿತ್. ಏನು ಎಂಬಂತೆ ಆಕೆ ಮುಖ ಮಾಡಿದಾಗ, ವೀಣಾ, ನಿಮಗೆ ಅಭ್ಯಂತರವಿಲ್ಲದಿದ್ದರೆ ನಾನು ಸದಾ ನಿಮ್ಮ ಜೊತೆ ನೆರಳಾಗಿರುತ್ತೇನೆ. ನಿಮ್ಮ ಪ್ರತಿ ಸುಖ ದುಃಖದಲ್ಲೂ ನಾನು ಹೆಗಲಾಗಿರಲು ಬಯಸುತ್ತೇನೆ. ನಾನೊಬ್ಬ ಅನಾಥ, ಬೆಳೆದಿದ್ದು ಎಲ್ಲ ಕ್ರಿಸ್ಟಿಯನ್ ಮಿಷನರಿಯಲ್ಲಿ. ಅಲ್ಲಿಯ ವಾಸ ಜೀವನದ ಮೌಲ್ಯಗಳನ್ನು ಕಲಿಸಿದೆ. ನೀವು ಅಂದು ಮೊದಲ ಬಾರಿ ಧೈರ್ಯದಿಂದ ನನ್ನನ್ನು ಹೋಟೆಲ್ನಲ್ಲಿ ಪ್ರಶ್ನಿಸಿದಾಗಲೇ ಹಿಡಿಸಿದ್ದೀರಿ. ಆದರೆ ಈ ನನ್ನ ಪ್ರೇಮ ಮನದಲ್ಲಿಯೇ ಸೂಕ್ತವಾಗಿತ್ತು. ಇಂದು ಇಂತಹ ಪರಿಸ್ಥಿತಿಯಲ್ಲಿ ಒಬ್ಬಳನ್ನೇ ಅಂತೂ ಬಿಟ್ಟು ಹೋಗಲಾರೆ. ಇದಕ್ಕೆ ನನ್ನ ಒತ್ತಾಯವೇನಿಲ್ಲ. ನಿಮಗೆ ನನ್ನ ಮೇಲೆ ಮನಸ್ಸಾದರೆ ಮಾತ್ರ ಒಪ್ಪಿಕೊಳ್ಳಿ. ತನ್ನ ಮನದ ಚಿಪ್ಪಿನಲ್ಲಿದ್ದ ಪ್ರೀತಿಯನ್ನು ತೆರೆದಿದ್ದ. ಅವನ ರೀತಿಗೆ ಅವಾಕ್ಕಾಗಿ ಕಣ್ಣರಳಿಸಿ ನೋಡಿದ್ದಳು ಅವಳು. ಪತ್ನಿಯ ಮಾತನ್ನು ಆಲಿಸಿ ತಪ್ಪಾಗಿ ಅರ್ಥೈಸಿಕೊಂಡು ಮನೆಯ ಬೃಂದಾವನದಲ್ಲಿ ಬಂದು ಕುಳಿತಿದ್ದ ಸಿದ್ಧಾರ್ಥ್. ಆತನ ಮನಸ್ಸು ಕಾರಣವಿಲ್ಲದೆ ರೋಧಿಸುತ್ತಿತ್ತು.
ಅಂಕಲ್ ಪುಯ್! ಅದೆಲ್ಲಿದ್ದನೋ ಆ ಪೋರ? ದುತ್ತನೆ ಸಿದ್ದೂನ ಮುಂದೆ ಪಿಪಿಯ ಜೊತೆಗೆ ಪ್ರತ್ಯಕ್ಷನಾಗಿದ್ದ ಚಾರ್ಲ್ಸ್. How Charles! ಹೋಯ್ತು, ನನ್ನ ಕಿವಿ ಹೋಗೇ ಬಿಡ್ದು. ಅವನನ್ನು ಕಾಡಲು ಕರ್ಣಗಳನ್ನು ಮುಚ್ಚಿಕೊಂಡು ಕೂಗಿದ್ದ ಸಿದ್ಧಾರ್ಥ್. ಅಂಕಲ್ ಹೌದಾ? ಚಾರಿ ಚಾರಿ ಅಂಕಲ್, ಕಣ್ಣು ಕಿರಿದಾಗಿಸಿ ಕೇಳಿದ್ದ ಪುಟಾಣಿ. ಹಿಹಿ, ಇಲ್ಲ ಕಂದ, ಬಾ ಕುತ್ಕೋ. ಏನು ಒಬ್ಬನೇ ಇಲ್ಲಿ ಆಡ್ತಾ ಇದೀಯಾ? ಯಾರೂ ನಿನ್ನ ಜೊತೆ ಆಡೋಕೆ ಬಂದಿಲ್ವಾ? ಸುತ್ತಲೂ ಯಾರೂ ಇಲ್ಲದನ್ನು ನೋಡಿ ಕೇಳಿದ್ದ ಸಿದ್ಧಾರ್ಥ್. ಎಲ್ರೂ ಇದ್ದಾರೆ ಅಂಕಲ್, ಎಲ್ಲ ಮನೆಯೊಳಗೆ ಆಡ್ತಾರೆ. ಆದರೆ ನನಗೆ ಮನೆಯವರೆಗೆ ಆಡೋಕೆ ಇಷ್ಟ. ನಾನು ಮಮ್ಮ ಕೂಡ ನಮ್ಮ ಮನೆ ಲಾನಲ್ಲೇ ಆಡ್ತಾ ಇದ್ದಿದ್ದು ಗೊತ್ತಾ? ಕಣ್ಣಗಲಿಸುತ್ತಾ ವಿವರಿಸಿದ್ದ. ಹೋ, ಚಾರ್ಲ್ಸ್ ಇವತ್ತು ತಾನೇ ಅವನ ಅಮ್ಮನ ಬಗ್ಗೆ ಹೇಳ್ತಾ ಇದ್ದಾನೆ, ಇದೇ ಸರಿಯಾದ ಸಮಯ ಕೇಳೋಕೆ ಎಂದುಕೊಂಡವನೇ, ಚಾರ್ಲ್ಸ್, ನಿನ್ನ ಅಮ್ಮನ ಹೆಸರೇನು? ಎಲ್ಲಿದೆ ನಿಮ್ಮನೆ? ಆತನ ತಾಯಿ ಮತ್ತೆ ಮನೆಯ ಬಗ್ಗೆ ವಿಚಾರಿಸಿದ್ದ. ಎರಡು ಮೂರು ದಿನಗಳಿಂದ ಚಾರ್ಲ್ಸ್ ಬಳಿ ತಾಯಿಯ ಬಗ್ಗೆ ಕೇಳಿದಾಗಲೂ ಅಳುವುದೊಂದನ್ನು ಬಿಟ್ಟು ಮತ್ತೇನೂ ಮಾಡಿರಲಿಲ್ಲ ನಾತ. ಹಾಗಾಗಿ ಆ ವಿಚಾರವನ್ನು ಹೆಚ್ಚು ಕೆಣಕದೆ ಬಿಟ್ಟಿದ್ದರು ಸಿದ್ಧಾರ್ಥ್ ಮತ್ತು ಅಂಜಲಿ. ನನ್ನ ಮಮ್ಮ ಹೆಸರು ವೀಣಾ ಅಂತ. Very sweet mom she is. I love my mommy, ಖುಷಿಯಿಂದ ಹೇಳಿ ಮೊಲದ ಹಿಂದೆ ಓಡಿದ್ದ ಚಾರ್ಲ್ಸ್. ಹಾ, ವೀಣಾ ಅಂತಲ್ಲ? ನಾವು ಹುಡುಕುತ್ತಿರುವ ಮಗು ಈ ಚಾರ್ಲ್ಸ್ ಇರಬಹುದಾ? ಅಥವಾ ಇದ್ಯಾರೋ ಬೇರೆಯವರ ಮಗುವೇ? ಚಾರ್ಲ್ಸ್ ಹೇಗೆ ಅವರ ಮಗುವಾಗಲು ಸಾಧ್ಯ? ಕ್ರಿಶ್ಚಿಯನ್ ನೇಮ್ ಯಾಕೆ ಇಡ್ತಾರೆ? ಮನದಲ್ಲಿ ಯೋಚನೆಗಳು ಸಾಗಿತ್ತು. ಸಿದ್ಧಾರ್ಥ್ನ ಫೋನ್ ರೂಮಿನಲ್ಲಿ ಎಡಬಿಡದೆ ಬಡಿದುಕೊಳ್ಳುತ್ತಿತ್ತು. ಪತಿಯ ಫೋನ್ ರಿಂಗ್ ಆನ್ ಶಬ್ದವನ್ನು ಆಲಿಸಿ ತಾನು ಮಾತನಾಡುವುದನ್ನು ತುಂಡು ಮಾಡಿ ಅವನನ್ನು ಅರಸಿ ಹೊರಟಿದ್ದಳು ಅಂಜಲಿ. ಗೌತಮಣ್ಣ, ನಾನು ಅಂಜು, ಇವರು ಫೋನ್ ಇಲ್ಲೇ ಬಿಟ್ಟು ಹೋಗಿದ್ದಾರೆ, ಇರು ಕೊಡ್ತೀನಿ ಅವರಿಗೆ. ಗೌತಮ್ ಕರೆ ಮಾಡಿದ್ದರಿಂದ ಅಣ್ಣನೊಂದಿಗೆ ಮಾತನಾಡುತ್ತಾ ಮನೆಯಲ್ಲಿ ಒಮ್ಮೆ ಹುಡುಕಿ ಅಂಗಳಕ್ಕೆ ಬಂದಿದ್ದಳು ಚೆಲುವೆ. ಹೋ, ನೀವು ಇಲ್ಲಿದ್ದೀರಾ ಎಂದುಕೊಳ್ಳುತ್ತಾ, ರೀ ನಿಮ್ ಫೋನ್, ಗೌತಮಣ್ಣ ಕಾಲ್ ಮಾಡಿದ್ದಾನೆ, ತಗೊಳ್ಳಿ ಎಂದು ಸಿದ್ಧಾರ್ಥ್ನ ಕೈಗಿಟ್ಟು ಮಗುವಿನ ಜೊತೆ ಆಡಲು ನಿಂತಳ. ಸಿದ್ದು, ತನ್ವೀರ್ ಕೊಲೆ ಬಗ್ಗೆ ಸ್ವಲ್ಪ ಮಾಹಿತಿ ಸಿಕ್ಕಿದೆ ಕಣೋ. ಅವನನ್ನ ಸಾಯಿಸಿದ್ದು ವೀಣಾ ಮೇಡಂನ ಮಗು ಸಲುವಾಗಿ. ಇವತ್ತು ಅವನ ತಂಗಿ ಮನೆ ಪತ್ತೆ ಮಾಡಿ ಹೋಗಿದ್ದೆ. ಆಗ ಈ ವಿಚಾರ ತಿಳಿಯಿತು. ಬಹುಶಃ ವೀಣಾ ಮೇಡಂ ತನ್ನ ಮಗುವಿನ ರಕ್ಷಣೆಯ ಜವಾಬ್ದಾರಿಯನ್ನ ತನ್ವೀರ್ಗೆ ನೀಡಿರಬೇಕು. ಆ ಮಗುನ ಕಾಪಾಡೋಕೆ ಹೋಗಿ ಇವನು ಪ್ರಾಣ ಕಳ್ಕೊಂಡ. ಇನ್ನೊಂದು ಶಾಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ, ಆ ಮಗು ನಾಲ್ಕು ದಿನದ ಹಿಂದೆ ಎಲ್ಲೋ ಕಳೆದು ಹೋಗಿದ್ದಾನೆ. ಇನ್ನೇನು ಮಗು ನಮ್ಗೆ ಸಿಕ್ತು ಅನ್ನೋ ಅಷ್ಟರಲ್ಲಿ ಮಿಸ್ ಆಯ್ತು ಕಣೋ. ಛೇ, ಒಂದೇ ಸಮನೆ ತನಗೆ ತಿಳಿದು ಬಂದ ವಿಚಾರವನ್ನು ತಿಳಿಸಿದ ಗೌತಮ್.
ಹೋ, ಓಕೆ ಓಕೆ ಗೌತಮ್, ಒಂದೇಳು, ವೀಣಾ ಅವರ ಗಂಡ ಯಾರೋ? ಸಿದ್ಧಾರ್ಥ್ ಏನೋ ಉಳಿದಂತವನಾಗಿ ಕೇಳಿದ. ಹಾ, ಅದ್ಯಾಕೋ? ಈತನ್ಯಾಕೆ ವೀಣಾರ ಪತಿಯ ಬಗ್ಗೆ ಕೇಳುತ್ತಿದ್ದಾನೆ ಎಂದು ಅರಿಯದೆ ಮರುಪ್ರಶ್ನಿಸಿದ ಗೌತಮ್. ನೀ ಹೇಳು ಗೌತಮ್, ಅವರ ಹಸ್ಬೆಂಡ್ ಯಾರು? ಆತನು ಬಿಡದೆ ಪಟ್ಟು ಹಿಡಿದ. ಅಮಿತ್, ನಮ್ಮ ಸೀನಿಯರ್ ಆಫೀಸರ್ ಅಮಿತ್ ಜೋಸೆಫ್. ಯಾಕೆ? ಚಕಿತನಾಗಿ ಕೇಳಿದ. ಗೌತಮ್ನ ಪ್ರಶ್ನೆಗೆ ಉತ್ತರಿಸಲು ಹೋಗದೆ, ಓಕೆ, ಆ ಮಗು ಕಳೆದು ಹೋಯಿತು ಅಂದೆ ಅಲ್ವಾ? ಎಲ್ಲಿ ಕಳೆದು ಹೋಗಿದ್ದು? ನಿಖರವಾದ ದಿನಾಂಕ ಗೊತ್ತಾ? ಪ್ರಶ್ನೆಗಳ ಸುರಿಮಳೆಗೈದ. ಸಿದ್ದು, ನೀನೇನ್ ಹೇಳೋಕೆ ಹೊರಟಿದ್ಯಾ? ಸರಿಯಾಗಿ ಹೇಳು ಮೊದಲು. ಏನೊಂದು ಅರ್ಥವಾಗದೆ ನುಡಿದ ಗೌತಮ್. ಹೇಳ್ತೀನಿ ಗೌತು, ಪ್ಲೀಸ್ ಹೇಳು, ಯಾವಾಗ ಕಳೆದು ಹೋಗಿದ್ದು? ಕಳೆದು ಹೋಗಿದ್ದು ಮಾರ್ಕೆಟಲ್ಲಿ ಕಣೋ, ಆದರೆ ಡೇಟ್ ಕರೆಕ್ಟಾಗಿ ಹೇಳೋಕೆ ಕಷ್ಟ, ಮತ್ತೊಮ್ಮೆ ವಿಚಾರಿಸಿ ಹೇಳ್ತೀನಿ. ಬಟ್ ಇವೆಲ್ಲ ಯಾಕೆ ಕೇಳ್ತಾ ಇದೀಯಾ ಸಿದ್ದು? ಗೊಂದಲದಲ್ಲೇ ಪ್ರಶ್ನಿಸಿದ್ದ ಗೌತಮ್. ಕಾರಣ ಇದೆ ಕಣೋ, ಮೊನ್ನೆಯಷ್ಟೇ ಅಂಜಲಿಗೆ ಒಂದು ಮಗು ಸಿಕ್ಕಿತ್ತು, ನೆನಪಿದ್ಯಾ? ಆವತ್ತಿಂದಲೂ ಅವರ ತಂದೆ ತಾಯಿ ಬಗ್ಗೆ ವಿಚಾರಿಸೋಕೆ ನೋಡಿದ್ವಿ, ಆದರೆ ಅವನು ಅಮ್ಮನ ಬಗ್ಗೆ ಕೇಳಿದ್ರೆ ಅತ್ತೆ ಬಿಡೋನು. ಅಂತೂ ಇಂತೂ ಇವತ್ತು ಅಂದ್ರೆ ಜಸ್ಟ್ ನೀ ಕರೆ ಮಾಡೋ ಮುನ್ನ ಅಮ್ಮನ ಹೆಸರು ವೀಣಾ ಅಂದು ಹೋದ. ತನ್ನ ತಲೆಯಲ್ಲಿ ಓಡುತ್ತಿದ್ದ ಆಲೋಚನೆಗಳನ್ನು ಅವನ ಮುಂದಿಟ್ಟಿದ್ದ ಸಿದ್ಧಾರ್ಥ್. ವಾಟ್? ಹೇ ನಿಜಾನಾ? ಹೆಚ್ಚು ಕಡಿಮೆ ಕೂಗಿ ಕುಳಿತಲ್ಲಿಂದ ಮೇಲೆದ್ದಿದ್ದನು ಗೌತಮ್. ಗೌತಮ್ ರಿಲ್ಯಾಕ್ಸ್, ಇದು ನನ್ನ ಅನುಮಾನ ಅಷ್ಟೇ. ಚಾರ್ಲ್ಸ್ ಅಂದು ತನ್ನ ಹೆಸರು ಹೇಳುವಾಗ ಚಾರ್ಲ್ಸ್ ಅಮಿತ್ ಅಂದಿದ್ದ. ಆದರೆ ಈಗ ತಾಯಿಯ ಹೆಸರು ವೀಣಾ ಅಂದಾಗ ನಿಜಕ್ಕೂ ಗೊಂದಲವಾಯ್ತು. ಬಹುಶಃ ಇವನೇ ಅವರ ಮಗ ಇರಬೇಕು. ಯಾವುದಕ್ಕೂ ತನ್ವೀರ್ ತಂಗಿಯ ಮನೆಗೆ ಹೋಗಿ ವಿಚಾರಿಸೋಣ. ಸೀರಿಯಸ್ಲಿ, ನನಗೆ ನಂಬೋಕೆ ಆಗ್ತಿಲ್ಲ. Thank god, ಇವನು ನಮ್ಮ ಅಂಜುಗೆ ಸಿಕ್ಕಿದ್ದು ನಮ್ಮ ಪುಣ್ಯ. ಮತ್ತೆ ಅವರ ಮಾತುಕತೆ ಮುಂದುವರೆದಿತ್ತು. ಭೂತಕಾಲದ ಎಲ್ಲ ಕೊಂಡಿಗಳು ಬಿಚ್ಚಿಕೊಂಡಂತೆ ವಾಸ್ತವದ ಬದುಕು ಸರಳವಾಗಲಿದೆಯೇ? ಚಾರ್ಲ್ಸ್ ಇರುವ ಜಾಗ ತಿಳಿದು ಅವನ ಪ್ರಾಣಕ್ಕೆ ತೊಂದರೆಯಾಗಲಿದೆಯೇ? ಸಿದ್ದು ಅಂಜಲಿ ಜೀವನ ಸುಧಾರಿಸಲಿದೆಯೇ? ಕಾಯ್ದು ನಿರೀಕ್ಷಿಸಿ. ಭಾಗ ಏಳು ಮುಂದುವರಿಯುತ್ತದೆ. ಭಾಗ ಏಳರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.